ಎಲ್ರಿಗೂ ನಮಸ್ಕಾರ. ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇವತ್ತು. ಅಮ್ಮ ಹೇಳಿದರು ಗಣಪತಿ ಬರುತ್ತೆ ಮೇಯ್ನ್ ರೋಡ್ ಹತ್ರ, ಎಲ್ಲರೂ ರೆಡಿಯಾಗಿ ಅಂತೇಳಿ. ಹಾಗೆ ನಾನು ಮಗಳು ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ದೀವಿ. ಗಣಪತಿಗೆ ಹಣ್ಕಾಯಿ ಮಾಡಿಸೋಣ ಅಂತೇಳ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಅಮ್ಮ ಅದಕ್ಕೆ ಎಲ್ಲ ಸ್ನಾನ ಮಾಡಿಬಿಟ್ಟು ರೆಡಿಯಾಗಿದ್ದಾರೆ. ಮೇನ್ ರೋಡ್ ಹತ್ರ ಬರುತ್ತೆ ಗಣಪತಿ. ನನ್ನ ಮಗ ಆಲ್ರೆಡಿ ರೆಡಿ ಆಗಿಬಿಟ್ಟು ಅವ್ರ ಮಾಮ ಮತ್ತು ತಾತನ ಜೊತೆ ಹೋಗಿದ್ದಾರೆ ಗಣಪತಿ ಹತ್ರ. ಮಕ್ಕಳಿಗೆ ಗಣಪತಿ ಪೂಜೆ ಈ ಥರ ಎಲ್ಲ ತುಂಬ ಇಷ್ಟ ಆಗುತ್ತೆ. ಡಿಜೆನೂ ಬಂದಿದೆ. ಹಾಗಾಗಿ ನನ್ನ ಮಗ ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಕುಣಿತಾ ಇದ್ದಾನೆ ನೋಡಿ. ಇವಾಗ ನಾನು, ನಮ್ಮಮ್ಮ, ನನ್ನ ಮಗಳು, ನಮ್ಮ ಅತ್ತಿಗೆ, ನಮ್ಮ ಮನೆಯವರೆಲ್ಲ ಹೊರಟ್ಬಿಟ್ಟು ಹೋಗ್ತಾ ಇದ್ದೀವಿ. ಗಣಪತಿ ಮೇನ್ ರೋಡಿಗೆ ಬರ್ತಾ ಇದೆ. ಇಲ್ಲಿ ಡಿಜೆ ಇರೋದು ನೋಡಿ, ಅಲ್ಲಿ ಇನ್ನೂ ಅಷ್ಟು ದೂರ ಗಣಪತಿ ಇದೆ. ಆ ಕಡೆ ಎಲ್ಲರೂ ಕುಣಿಯೋದು ನೋಡಿ ಇವಳಿಗೂ ಆಸೆ ಆಯಿತು. ಕೊಡಗಿನ ಕಡೆ ಡ್ಯಾನ್ಸ್ ಅಂದರೆ ಫುಲ್ ಫೇಮಸ್ ಅಲ್ವಾ. ಎಲ್ಲರೂ ಕುಣಿಯೋದು ನೋಡಿ ನನ್ನ ಮಗಳಿಗೆ ಆಸೆ ಆಯಿತು. ಹಾಗಾಗಿ ಕುಣಿಯೋಕ್ಕಂತ ಹೋದ್ಲು. ಕುಣಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗ್ಬಿಟ್ಟು ಹಾಗೆ ಅಲ್ಲಿ ಪ್ರಸಾದನೂ ಕೊಟ್ಟರು. ನಾವು ಪ್ರಸಾದ ತಿಂದ್ಕೊಂಡು ನಂತರ ಪೂಜೆ ಮಾಡಿಸೋಣ, ಫಸ್ಟ್ ಪ್ರಸಾದ ತಿನ್ನೋಣ ಅಂತ ಅಂದ್ಕೊಂಡು ಪ್ರಸಾದ ತಿಂತಾಯಿದ್ದೀವಿ. ಗಣಪತಿ ನಾವಿರೋ ಜಾಗಕ್ಕೆ ಮುಂದೆ ಬಂದಿದೆ. ಈಗ ನಾವಿರೋ ಕಡೆ ಎಲ್ಲರೂ ಅಣ್ಕೆ ಮಾಡಿಸ್ತಾರೆ ನೋಡಿ. ಎಷ್ಟು ಜನ ಇದ್ದಾರೆ ಅಂದರೆ ಸಖತ್ ಜನ ಇದ್ದಾರೆ. ಒಂದು ಸಣ್ಣ ಜಾತ್ರೆನೇ ಅನ್ಬೋದು ಆ ಥರ ನಮ್ಮೂರ ಕಡೆ ಗಣಪತಿ ವಿಸರ್ಜನೆ ಮಾಡೋದು ಆ ರೀತಿ ಫಂಕ್ಷನ್ ಸಖತ್ ಚೆನ್ನಾಗಿರುತ್ತೆ ನೋಡಿ. ಎಷ್ಟೊಂದು ಜನ ಇದ್ದಾರೆ. ಹಾಗೆ ಅಣಕೆ ಎಲ್ಲ ಮಾಡಿ ಮುಗಿಸ್ಬಿಟ್ಟು ಇನ್ನೇನು ಟೈಮ್ ಆಗುತ್ತೆ, ಮನೆಯಲ್ಲೂ ಅಡುಗೆ ಕೂಡ ಆಗಿಲ್ಲ, ಹಾಗಾಗಿ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ನಾವು ಮನೆಗೆ ಹೊರಟ್ವಿ. ರಾತ್ರಿ ಊಟಕ್ಕೆ ಅಮ್ಮ ಕಡುಬು ಮಾಡ್ತಾಯಿದ್ದಾರೆ. ನಾವು ಬಂದಿದ್ದೀವಲ್ಲ, ಹಾಗಾಗಿ ಕಡುಬು ಕೊಡ್ತಾ ಇದ್ದಾರೆ. ನಂತರ ಚಿಕನ್ ಸಾಂಬಾರು ಮಾಡ್ತಾಯಿದ್ದಾರೆ. ಇದು ನಮ್ಮ ಅಮ್ಮನ ಮನೆ ಅಡುಗೆ ರೂಮು ನೋಡಿ. ಈಗ ರೀಸೆಂಟಾಗಿ ಮಾಡ್ಕೊಂಡಿರೋ, 1 ಇಯರ್ ಆಯಿತು ಮನೆ ಮಾಡಿ. ಇದು ನೋಡಿ ತಾಮ್ರದಂಡೆ. ಈ ನಮ್ಮ ಅಮ್ಮಂಗೆ ಈ ತಾಮ್ರದಂಡೆ ನೀರೇ ಬೇಕು, ಹಾಗಾಗಿ ಈ ತಾಮ್ರದಂಡೆ ಇನ್ನೂ ಇಟ್ಕೊಂಡಿದ್ದಾರೆ ನಮ್ಮ ಅಮ್ಮನ ಮನೇಲಿ. ಹಾಗೆ ಬೆಳಗ್ಗೆನೇ ಮನೆಗೆ ಬೇಗ ಹೋಗೋಣ ಅಂತ ಅಂದ್ಕೊಂಡು ಮಕ್ಕಳನ್ನ ಎಬ್ಬಿಸ್ತಾ ಇದ್ದೆ ನೋಡಿ. ನನ್ನ ಮಗ ಮುಚ್ಕೊಂಡು ಮಲಗ್ತಾ ಇದ್ದಾನೆ, ಎದ್ದೇಳು ಅಂತಂದರೆ ನನ್ನ ಮಗಳು ನಿದ್ರಲೇ ಇದ್ದಾಳೆ. ಹಾಗೆ ಮನೆಗೆ ತಗೊಂಡೋಗ್ಲಿಕ್ಕೆ ಪಾರ್ಸಲ್ ಹಾಕ್ತಾಯಿದ್ದಾರೆ.
ಏನು ಕುಡಿಯೋದು ಬೇಡ, ಏನು ಕುಡಿಯೋದು ಬೇಡ.
ಕಡುಬು, ಚಿಕನ್ ಸಾಂಬಾರು ಮತ್ತು ಚಟ್ನಿ ಎಲ್ಲ ಹಾಕಿಟ್ಟಿದ್ದಾರೆ. ಹಾಗೆ ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ತಾರಲ್ಲ ಮದುವೆ ಆದ ಹೆಣ್ಮಕ್ಳಿಗೆಲ್ಲ ಮೊಡ್ಲಕ್ಕಿ ಅಂತ ಕೊಡ್ತಾರೆ ನಮ್ಮ ಕಡೆ. ಮೊಡ್ಲಕ್ಕಿ ಒಯ್ತಾ ಇದ್ದಾರೆ ನಮ್ಮ ಅತ್ತಿಗೆ.
ರೆಕಾರ್ಡಿಂಗ್.
ಬಾಯ್ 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 ಮಾಡಿ ಎಲ್ಲರಿಗೂ.
ಸರಿ ಬಣ್ಣ.
ಓಕೆ, ಇವತ್ತಿನ ವಿಡಿಯೋ ಇಷ್ಟೇ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.